ಅವರನ್ನ ಅವರ ಎಲ್ಲ ಕಾಂಪಿಟೇಷನ್ಗಳು ಮಾಡಿ ಅವರಿಗೆ ಕ್ಯಾಶ್ ಪ್ರೈಸ್ ಕೊಡ್ತಕ್ಕಂಥದ್ದು ಏನು ವ್ಯವಸ್ಥೆ ಮಾಡಿದ್ದಾರೆ. ನೂರಾರು ಜನ ವಿದ್ಯಾರ್ಥಿಗಳು ಭಾಗವಹಿಸಿ.
ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಅಪಪ್ರಚಾರ ಮಾಡಲಾಗ್ತಿದೆ, ಹಿಂದೂಗಳ ಕಡೆಯಿಂದಲೇ ಮಾಡಿಸಲಾಗ್ತಿದೆ. ಶಬರಿಮಲೆಗೆ ಭಕ್ತರು ಹತ್ತಾರು ಕಟ್ಟುಪಾಡುಗಳನ್ನು ಮಾಡ್ತಿದ್ದಾರೆ, ಅದಕ್ಕೆ ಕಳಂಕ ತರೋ ಯತ್ನ ಮಾಡಿದರು ಚಂದ್ರಶೇಖರ್ ಬಾಳೆಕಾಯಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ತಿರುಪತಿಯಲ್ಲಿ ಮತಾಂತರ ಮಾಡೋ ಯತ್ನ ಕೃಷ್ಣರಿಗೆ ನಾಚಿಕೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳ್ತೀನಿ, ಈಗ ಧರ್ಮಸ್ಥಳಕ್ಕೆ ಕೈ ಹಾಕಿದ್ದ ಹಾಕಲಾಗಿದೆ. ಧರ್ಮಸ್ಥಳ ಹೆಸರು ಹೇಳೋದಕ್ಕೂ ಆಗದ ಕ್ರಿಮಿಕೀಟಗಳು, ನರಿ ನಾಯಿಗಳು ಮಾತನಾಡ್ತಿದ್ದಾರೆ. ಧರ್ಮಾಧಿಕಾರಿಗಳ ಚಪ್ಪಲಿಗೂ ಇರುವ ಸಮಾನರಲ್ಲ ಎಂದು ಅಸಮಾಧಾನ ಹೊರಹಾಕಿದರು. ಇದೀಗ ಧರ್ಮಸ್ಥಳ ಆಯಿತು, ನಂತರ ಮಂತ್ರಾಲಯಕ್ಕೆ ಅವರು ಬರಬಹುದು. ಕಾಂಗ್ರೆಸ್ ಸರ್ಕಾರ ಹೇಳಿದಂತೆ ಗೋರಕ್ಷಕರಿಗೆ ರೌಡಿ ಶೀಟರ್ ಹಾಕ್ತಾರೆ. ಧರ್ಮಸ್ಥಳದ ಮೇಲೆ ಸಾವಿರಾರು ಪೋಸ್ಟ್ ಹಾಕಿದರೂ ಸುಮೋಟೋ ಕೇಸ್ ಹಾಕಲಿಲ್ಲ ಕಾಂಗ್ರೆಸ್ ಸರ್ಕಾರ. ಹಿಂದೂ ಆಗಿ ಹುಟ್ಟಿದ್ದೀನಿ.
ಇದೆ, ಆಧ್ಯಾತ್ಮ ಇದೆ. ಪ್ರತಿಪಾದನೆ ಅಂತ ಹೇಳಿದ್ರೆ ಅಕ್ಷರಶಃ ಇವತ್ತು ಯಾವ ಕೆಲಸವನ್ನ ನರೇಂದ್ರ ಮೋದಿಯವರು ಆ ತಾಯಂದ್ರ ಕಡೆಗೆ ಪ್ರೆಸ್ ಮೀಟ್ ಮಾಡಿಸುವಂತ ಕೆಲಸ, ಇದು ಹಿಂದುತ್ವ ಅಂದ್ರೆ ಆ ಹಿಂದುತ್ವಕ್ಕಾಗಿ ಕೆಲಸ ಮಾಡೋದಕ್ಕಾಗಿ ಈ ಗಣಪತಿಯನ್ನ ಇಲ್ಲಿ ಕೂರಿಸಿರುವಂತದ್ದು. ಭಾರತ ಎಷ್ಟು ಬಲಾಢ್ಯ ಆಗಿದೆ ಅಂತ ಹೇಳಿದ್ರೆ, ಟರ್ಕಿ ಏನು 400 ಕ್ಷಿಪಣಿಗಳನ್ನ, ಏನು ಟರ್ಕಿಯ ಕ್ಷಿಪಣಿಗಳನ್ನ ನಮ್ಮ ದೇಶ, ಟರ್ಕಿಯವರ ಕ್ಷಿಪಣಿಗಳು ನಮಗ್ ಬೇಕು ನಮಗ್ ಬೇಕು ಅಂತ ಹೇಳಿ ಬಹಳಷ್ಟು ಜನ.
Vidyaniketana, KWT, Global Vision School, Abhijna.
Savarkar ಹೇಳಿರುವಂತ ಮಾತನ್ನ ಹೇಳ್ತಾರೆ, ದುರ್ಜನರ ಸಕ್ರಿಯತೆಗಿಂತ, ನೆನಪಿಟ್ಕೊಳ್ಬೇಕು, ದುರ್ಜನರ ಸಕ್ರಿಯತೆಗಿಂತ ಅಂದ್ರೆ ಕೆಟ್ಟವರ ಆಕ್ಟಿವಿಟಿ, ಕೆಟ್ಟವರು ಎಷ್ಟು ಆಕ್ಟಿವ್ ಇರ್ತಾರೆ ಅದಕ್ಕಿಂತ ಸಜ್ಜನರ ನಿಷ್ಕ್ರಿಯತೆ ಸಮಾಜಕ್ಕೆ ಬಹಳ ಆಘಾತಕಾರಿ. ದುರ್ಜನರು ಬಹಳ ಕಡಿಮೆ ಒಳಗಿರ್ತಾರೆ. ಇಡೀ ಸಿಟಿ ಒಳಗಡೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಇದ್ದಾರೆ. ಎಷ್ಟು ಜನ ರೌಡಿ ಶೀಟರ್ಸ್ ಇದ್ದಾರೆ? ಎಷ್ಟು ಜನ ಇದ್ದಾರೆ ರೌಡಿ ಶೀಟರ್ಸ್? ಕೆಲವೇ ಜನ ಇರ್ತಾರೆ ರೌಡಿ ಶೀಟರ್ಸ್. ಎಲ್ಲರೂ ಕೆಟ್ಟವರು ಇರಂಗಿಲ್ಲ. ಕಾಂಗ್ರೆಸ್ನವರು ಕುಮ್ಮಕ್ಕಿನಿಂದ ಪೊಲೀಸರು ಅವರು ಚಮಚಗಿರಿ ಮಾಡ್ಬೇಕಾಗುತ್ತೆ. ಕಾಂಗ್ರೆಸ್ನವ್ರದ್ದು ಆ ಪರಿಸ್ಥಿತಿ ತರ್ತಾರೆ. ಗೋಮಾತೆ ರಕ್ಷಣೆ ಮಾಡ್ಬೇಕು ಅನ್ನುವಂತ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೇನು ರೌಡಿ ಶೀಟರ್ ಹಾಕ್ತಾರೆ ಕಾಂಗ್ರೆಸ್ ನಾಯಕರು. ಹಿಂದುತ್ವದ ಕೆಲಸ ಮಾಡಬೇಕು, ಲವ್ ಜಿಹಾದ್ ತಡಿಬೇಕು ಅನ್ನುವಂತ ನನ್ನ ಯುವಕರ ಮೇಲೆಯೂ ರೌಡಿ ಶೀಟರ್ನ ಓಪನ್ ಮಾಡ್ತಾರೆ. ಪೊಲೀಸರ ಲಾಠಿಗೆ, ಪೊಲೀಸರ ಬೆದರಿಕೆಗೆ, ಪ್ರಾಣಹಾನಿ ಮಾನಹಾನಿಗೆ ನಮ್ಮ ಹಿಂದೂ ಸಮಾಜದ ಕಾರ್ಯಕರ್ತರು ಬಗ್ಗದೇ ಇದ್ದಾಗ ಅವ್ರನ್ನ ಮೆತ್ತಗೆ ಮಾಡಬೇಕು ಅನ್ನೋದಕ್ಕೂ ರೌಡಿ ಶೀಟರ್ ಹಾಕ್ತಾರೆ ಇವರು. ಬೆಂಗಳೂರಿನ ಡಿಜೆ ಹಳ್ಳಿ, ಕೆಜೆ ಹಳ್ಳಿಯಲ್ಲಿ ಒಂದು ಸೋಷಿಯಲ್ ಮೀಡಿಯಾ ಒಂದೇ ಒಂದು ಸಣ್ಣ ಪೋಸ್ಟ್ ಹಾಕಿದ್ದು ಅನ್ನೋ ಕಾರಣಕ್ಕೆ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ರು. ಪೊಲೀಸ್ ಸ್ಟೇಷನ್ ಅನ್ನ ಸುಟ್ಟು ಬಿಟ್ರು. ಕಾಂಗ್ರೆಸ್ಸಿನ ಶಾಸಕರಾಗಿದ್ದಂತ ಶ್ರೀನಿವಾಸ ಮೂರ್ತಿ ಅವರ ಮನೆಗೆ ಬೆಂಕಿ ಹಚ್ಚಿ ಮುಸಲ್ಮಾನರನ್ನು ಸುಟ್ರು. ಅವರ ಮೇಲಿನ ಕೇಸನ್ನ ಖುಲಾಸೆಗೊಳಿಸಿರುವಂತ ಒಂದು ಪುಣ್ಯ ಕಾರ್ಯ.
ಹೌದಲ್ಲ? ಪುಣ್ಯ ಕಾರ್ಯನ ಅದು? ಅಂತ ಒಂದು ಕೆಟ್ಟ ಕೆಲಸವನ್ನ ಕಾಂಗ್ರೆಸ್ ಮಾಡ್ತು. ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ರೀ, ಒಬ್ಬನೇ ಒಬ್ಬ ಹಾಕಿದ್ದು. ನಮ್ಮ ಧರ್ಮಸ್ಥಳದ ಮೇಲೆ ಸಾವಿರಾರು ಜನ ಪೋಸ್ಟ್ ಹಾಕಿದ್ರು. ಈ ನಾಲಾಯಕ್ ಕಾಂಗ್ರೆಸ್ ಗೌರ್ಮೆಂಟ್ಗೆ ಒಂದೇ ಒಂದು ಸೋಮೋಟೋ ಕೇಸ್ ಹಾಕೊಳ್ಳುವಂತ ತಾಕತ್ತಿಲ್ಲ ಇವ್ರ ತೋಳು ತೊಡೆಗಳಲ್ಲಿ. ಇವ್ರ ಮೈಯಲ್ಲಿ ಹರಿತಾ ಇರುವಂತದ್ದು ಹಿಂದೂ ರಕ್ತನೇ ಆಗಿದ್ರೆ ಒಂದೊಂದು ಪೋಸ್ಟ್ ಬಂದಾಗಲೂ ಬರೀ ಹಿಂದೂಗಳ ಜೊತೆಗೆ ನಡ್ಕೊಂತಿರಲ್ಲ, ಆ ರೀತಿ ನಡ್ಕೊಳ್ಬೇಕಾಗಿತ್ತು. ನಮ್ಮ ಹುಬ್ಬಳ್ಳಿಯಲ್ಲಿ ಯಾರೋ ಒಂದು ಸಣ್ಣ ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಿದ್ರು ಅಂತ ಹೇಳಿ ಇಂಡಿ ಪಂಪಿನ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚೋದಕ್ಕೆ ಹೋಗಿದ್ರು ಮುಸಲ್ಮಾನರು. ಎಲ್ಲ ಮುಸಲ್ಮಾನರು ಅಲ್ಲ, ದಾರಿ ತಪ್ಪಿದ ಮುಸಲ್ಮಾನರು, ಜಿಹಾದಿ ಮನಸ್ಥಿತಿಯನ್ನ ತುಂಬಿಕೊಂಡಿರುವಂತ ಮುಸಲ್ಮಾನರು. ನಾ ಪದೇ ಪದೇ ಮುಸಲ್ಮಾನರು ಮುಸಲ್ಮಾನರು ಅಂತ ಹೇಳ್ತೀವಿ ಅಂತ
ಅನ್ನದಾನ, ಭೂಮಿದಾನ ಸೇರಿದಂತೆ ಹಲವು
ರಾಯಚೂರು ತಾಲೂಕಿನ ದೇವಸೂಗೂರು
ಹೇಳಿದ್ರೆ
ದಾನಗಳು ಹಿಂದೂ
ಗ್ರಾಮದ
ದೇಶದ್ರೋಹ ಅಲ್ಲ.
ಸಮಾಜದಲ್ಲಿ
ಸರ್ಕಾರಿ ಪ್ರೌಢಶಾಲೆ
ಯಾರು ಈ ದೇಶಕ್ಕೆ ನಿಷ್ಠೆ ಇರುವಂತ
ಶ್ರೀಮಂತವಾಗಿದ್ದು ಎಲ್ಲ ದಾನಗಳಿಗಿಂತ ರಕ್ತದಾನ
2013-2014ನೇ ಸಾಲಿನ ಎಸ್ಎಸ್ಎಲ್ಸಿ
ಹಿಂದೂಗಳನ್ನು ಮಾಡ್ತೀವಿ.
ಶ್ರೇಷ್ಠವಾಗಿದೆ ಎಂದು ಕಿಲ್ಲೆ
ವಿದ್ಯಾರ್ಥಿಗಳ ವತಿಯಿಂದ
ದೇಶಭಕ್ತಿ ಮುಸಲ್ಮಾನರನ್ನ
ಬೃಹತ್ ಮಠದ ಶಾಂತಮಲ್ಲ ಶಿವಾಚಾರ್ಯ
ಗುರುವಂದನ ಹಾಗೂ
ಕಾಪಾಡುವಂತ ಕಲಾವಿದರನ್ನ
ಸ್ವಾಮೀಜಿ ಹೇಳಿದರು.
11ನೇ ವರ್ಷದ ಸ್ನೇಹ ಸಮಾಗಮ ಮಹೋತ್ಸವ ಕಾರ್ಯಕ್ರಮ
ಅವರಿಂದು ನಗರದ ಭಾರತೀಯ
ರಾಷ್ಟ್ರಪತಿಗಳನ್ನ ಕಾಪಾಡುವಂತ
ಮಾಡಲಾಯಿತು.
ವೈದ್ಯಕೀಯ ಸಂಘದ ಸಭಾಂಗಣದಲ್ಲಿ
ಕಾರ್ಯಕ್ರಮದ
ಬುದ್ಧಿ
ಪ್ರಜಾಪಿತ
ಅಧ್ಯಕ್ಷತೆಯನ್ನು
ಶರೀಫ್
ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಹಾಗೂ
ಶಾಲೆಯ ಮುಖ್ಯ ಗುರುಗಳಾದ ಸುಶೀಲಾ ಅವರು
ಸಾಹೇಬರನ್ನ
ವಿವಿಧ ಸಂಘ
ವಹಿಸಿದರು.
ಒಬ್ಬ
ಸಂಸ್ಥೆಗಳಿಂದ
ಗುರುವಂದನಾ
ಆಂತರ್ಜಾತಿಕ ಸಂಬಂಧ
ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರದ ಉದ್ಘಾಟನೆ
ಕಾರ್ಯಕ್ರಮದ ಅಂಗವಾಗಿ ಶಾಲೆಯ ಆವರಣದಲ್ಲಿ
ಹಿಂದೂ ಪರಂಪರೆ.
ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು.
ಸಸಿಗಳನ್ನು ನೀಡಲಾಯಿತು.
ಅಶ್ಫಾಕುಲ್ಲಾ ಖಾನ್ ಈ ದೇಶಕ್ಕೆ
ಜೀವ ಇದ್ದರೆ ಏನಾದರೂ
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ
ಕಾರಣೀಭೂತರಾಗಿದ್ದಾನೆ ಅಂತ ಹೇಳಿ
ಸಾಧಿಸಬಹುದಾಗಿದೆ, ಆದರೆ
ಚಾಮನಗರದ ಶಾಲೆಯ ಉಪನ್ಯಾಸಕರಾದ
ಬೀದಿಯಲ್ಲಿ ನಿಲ್ಲಿಸಿ
ಜೀವವನ್ನು ನೀಡಲು ರಕ್ತದಾನ ಒಂದೇ ಮಾರ್ಗವಾಗಿದ್ದು ಬ್ರಹ್ಮಕುಮಾರಿ
ರಾಧಾಕುಮಾರಿ ಎಂಕೆ ಅವರು ವಹಿಸಿ ವಿದ್ಯಾರ್ಥಿಗಳು ಮತ್ತು
ಸಮಾಜ ನಮ್ಮ
ಈಶ್ವರಿಯ
ಹಳೆ ವಿದ್ಯಾರ್ಥಿಗಳನ್ನು
ಹಿಂದೂ ಸಮಾಜ.
ವಿಶ್ವವಿದ್ಯಾಲಯದಿಂದ ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು
ಉದ್ದೇಶಿಸಿ ಮಾತನಾಡಿದರು.
ಹೇಳ್ತೀವಿ ಅಂತ
ಇಂತಹ ಕಾರ್ಯಕ್ರಮಗಳ ಮೂಲಕ ಗುರುಗಳನ್ನು ಉತ್ತಮವಾದ ಕಾರ್ಯಕ್ರಮ ಇದು ಇಂದಿನ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವಾಗಲಿದೆ ಎಂದು ಹೇಳಿದರು.
ಮಾಡಲಾಗುತ್ತಿದೆ ಎಂದರು. ಇದೇ ವೇಳೆ ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಟೇಲ್ ಮಾತನಾಡಿ, ರಾಯಚೂರು ಹಿಂದುಳಿದ ಜಿಲ್ಲೆಯಾಗಿದ್ದು ಜಿಲ್ಲೆ
ಯಾವ ಹಿಂದೂನು ಕೂಡ
ಕಾರ್ಯಕ್ರಮದಲ್ಲಿ ಹಳೆಯ
ಸೇರಿದಂತೆ ಕಲ್ಯಾಣ ಕರ್ನಾಟಕ ಭಾಗವು
ಭಯೋತ್ಪಾದಕನಲ್ಲ,
ವಿದ್ಯಾರ್ಥಿಗಳು ಮತ್ತು ಪ್ರಸ್ತುತ
ಅತ್ಯಂತ ಹಿಂದುಳಿದ
ಯಾವ ಹಿಂದೂ
ವಿದ್ಯಾರ್ಥಿಗಳು, ಶಿಕ್ಷಕರು
ಭಾಗವೆಂದು ಹಣೆಪಟ್ಟಿಯನ್ನು
ಭಯೋತ್ಪಾದಕ ಅಲ್ಲ, ಆದ್ರೆ ಭಯೋತ್ಪಾದಕರಾಗಿ
ಉಪಸ್ಥಿತರಿದ್ದರು.
ಕಟ್ಟಿಕೊಂಡಿದ್ದು, ಈ ಭಾಗದಲ್ಲಿ ಹೆಚ್ಚಾಗಿ ರಕ್ತಹೀನತೆ ಪ್ರಕರಣಗಳು ಕಾಣುತ್ತೇವೆ.
ಸಿಕ್ಕಿರುವವರೇ ಮುಸಲ್ಮಾನರು ಅಂತ ಹೇಳಿ ವಾಜಪೇಯಿ ಹೇಳ್ತಾರೆ. ಅದನ್ನ ನೆನ್ಪಿಟ್ಕೊಂಡು ನಾನು ಹೇಳ್ತೀನಿ. ನಮ್ಮ ಮೇಲೆ ಕೇಸ್ ಹಾಕ್ತಾರೆ, ನಮ್ಮ ಮೇಲೆ ಎಲ್ಲವನ್ನು ಮಾಡ್ತಾರೆ, ಆದ್ರೆ ಅವ್ರು ಮಾಡಿದಾಗ ಅವ್ರಿಗೆ ಮಾಫಿ. ಇಂಡಿ ಪಂಪ್ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚೋಕೆ ಹೋದವ್ರ ಮೇಲಿನ ಕೇಸನ್ನ ವಾಪಸ್ ತಕೊಂಡ್ರು ಕಾಂಗ್ರೆಸ್ ಬಂದ ತಕ್ಷಣ. ಅಖಂಡ ಶ್ರೀನಿವಾಸ್ ಮೂರ್ತಿಯವರ ಮನೆಯನ್ನ ಸುಟ್ಟಂತ, ಪೊಲೀಸ್ ಸ್ಟೇಷನ್ ಅನ್ನ ಸುಟ್ಟಂತ ಎಲ್ಲರ ಮೇಲೆ, ಮುಸಲ್ಮಾನರ ಮೇಲೆ ಇರುವಂತ ಕೇಸನ್ನ ಕಾಂಗ್ರೆಸ್ ಬಂದ ತಕ್ಷಣ ವಾಪಸ್ ತೆಕ್ಕೊಂತು. ನಮ್ಮ ಹಿಂದೂ ಸಮಾಜಕ್ಕೆ ನಾಚಿಕೆ ಆಗ್ಬೇಕು. ನಮ್ಮ ಆಲಸ್ಯಕ್ಕೆ, ನಮ್ಮ ಏನು ಈ ನಿರ್ವೀರ್ಯತೆ ಇದೆ, ಒಮ್ಮೊಮ್ಮೆ ನಾವು ಆಲಸ್ಯಕ್ಕೆ ಒಳಗಾಗ್ತೀವಲ್ಲ, ನಾಚಿಕೆ ಆಗ್ಬೇಕು. ಒಬ್ಬ ನೂಪೂರ್ ಶರ್ಮಾ ಅನ್ನುವಂತ ಒಬ್ಬ ನಮ್ಮ ಸ್ಪೋಕ್ಸ್ ಪರ್ಸನ್ ಒಂದ್ ಸಣ್ಣ ಹೇಳಿಕೆ ಕೊಟ್ಲು ಬುದ್ಧಿ, ಆಕೆ ಹೊರಗೆ ಬರದೇ ಇರುವಂತ ಪರಿಸ್ಥಿತಿಗೆ ಮುಸಲ್ಮಾನರು ತಂದಿಟ್ರು. ಕೊಲೆ ಮಾಡ್ತೀವಿ, ಬೆದರಿಕೆ ಮಾಡ್ತೀವಿ, ಫತ್ವಾ ಹೊರಡಿಸಿದ್ರು. ಆದ್ರೆ ಹಿಂದೂ ಸಮಾಜಕ್ಕೆ ದಿನಕ್ಕೆ ಸಾವಿರಾರು ಜನ ಮುಸಲ್ಮಾನರು ಪೋಸ್ಟ್ ಹಾಕ್ತಾರೆ, ಅವಹೇಳನ ಮಾಡ್ತಾರೆ, ರಾಮನಿಗೆ ಬೈತಾರೆ, ಕೃಷ್ಣನಿಗೆ ಬೈತಾರೆ, ನಮ್ಮ ಸ್ವಾಮೀಜಿಗಳಿಗೆ ಬೈತಾರೆ, ನರೇಂದ್ರ ಮೋದಿಗೆ ಬೈತಾರೆ, ಜಗ್ಗಿ ವಾಸುದೇವ್ಗೆ ಬೈತಾರೆ, ಸಾವರ್ಕರ್ಗೆ ಬೈತಾರೆ, ಧರ್ಮಾಧಿಕಾರಿಗಳಿಗೆ ಬೈತಾರೆ, ನಮ್ಮ ಸಂತರ ಹೆಸರನ್ನು ಹಾಳು ಮಾಡುವಂತ ಪ್ರಯತ್ನ ಮಾಡ್ತಾರೆ. ಆದ್ರೂ ನಮಗೇನು ಅನ್ಸೋದೇ ಇಲ್ಲ. ಇನ್ನು ಮುಂದೆ ರಾಯಚೂರಲ್ಲಿ ಯಾವುದಾದ್ರೂ ಒಬ್ಬ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ಅವಹೇಳನಕಾರಿಯಾಗಿ ಪೋಸ್ಟ್ ಹಾಕಿದ್ರೆ ಹೊರಗೆ ಅಡ್ಡಾಡೋದಕ್ಕೆ ನಾವು ಹೆದರಬೇಕು. ಆ ರೀತಿಯ ಪರಿಸ್ಥಿತಿ ನಮ್ಮ ಹಿಂದೂ ಸಿಂಹಗಳು ರಾಯಚೂರಿನಲ್ಲಿ ನಿರ್ಮಾಣ ಮಾಡಬೇಕು. ಅದಕ್ಕೆ ಗಣಪತಿ ಕೃಪೆ ಇದೆ. ಆ ಕಾರಣಕ್ಕಾಗಿ ನಾವು ಒಂದಾಗಬೇಕು, ಆ ಕಾರಣಕ್ಕಾಗಿ ನಾವೆಲ್ಲರೂ ಗಟ್ಟಿ ಆಗಬೇಕು.
ದುರ್ಜನರಿರುವಂಥದ್ದು ಕೆಲವು ಸಂಖ್ಯೆ ಮಾತ್ರ, ಆದ್ರೆ ಅವ್ರು ಆಕ್ಟಿವ್ ಇರ್ತಾರೆ. ನಾವು ದೊಡ್ಡ ಸಂಖ್ಯೆಯಲ್ಲಿ ಸಜ್ಜನರಿದ್ದೀವಿ. ನಮ್ಮ ಮನ್ಯಾಗ ಉಂಡು ತಿಂದು ನಮ್ಮ ಮಕ್ಕಳನ್ನ ಇಂಜಿನಿಯರು, ಡಾಕ್ಟರು, ಲಾಯರು, ದೊಡ್ಡ ಬಿಸ್ನೆಸ್ ಮ್ಯಾನ್ ಮಾಡಿ ಫಾರಿನ್ ಕಳಿಸಿ ನಾವು ಆರಾಮ್ ಇರಬೇಕು. ದೇಶಭಕ್ತಿ ಕೆಲಸ ಏನಿದ್ರು ಬಾಜು ಮನಿ ಮಕ್ಕಳು ಮಾಡ್ಬೇಕು. ಶಿವಾಜಿ ಹುಟ್ಟಬೇಕು, ಎಲ್ಲಿ ಹುಟ್ಟಬೇಕು? ನಮ್ಮ ಮನ್ಯಾಗ ಹುಟ್ಟಬಾರ್ದು, ಬಾಜು ಮನ್ಯಾಗ ಹುಟ್ಟಬೇಕು. ಹೌದ್ರಿ, ರಾಜಗುರು ಭಗತ್ ಸಿಂಗ್ ಸುಖದೇವ್ ಹುಟ್ಟಬೇಕು, ಎಲ್ಲಿ ಹುಟ್ಟಬೇಕು? ಯಾರ ಮನ್ಯಾಗ ಹುಟ್ಟಬೇಕು? ಬಾಜು ಮನ್ಯಾಗ ಹುಟ್ಟಬೇಕು. ನಮ್ಮ ಮಕ್ಕಳು ಇಂಜಿನಿಯರು, ಡಾಕ್ಟರು, ಮತ್ತೊಂದು ಮಗದೊಂದು ಆಗಿ ಆರಾಮ್ ಇರಬೇಕು, ಅವ್ರಿಗೆ ಏನೋ ಮೈಕೈ ಧೂಳಾಗಬಾರ್ದು. ಅರೆ ಅಂತ ಪರಂಪರೆ ಅಲ್ಲ ನಮ್ಮದು. ಪ್ರಾಣವನ್ನು ಕೊಡೋದಕ್ಕೆ ಹೆದರದೇ ಇರುವಂತ ರಾಜ್ಗುರು ಸುಖದೇವ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸಾವರ್ಕರ್, ಎರಡೆರಡು ಕರಿನೀರಿನ ಶಿಕ್ಷೆಯ ಸಾವರ್ಕರ್ ಅವ್ರ ರಕ್ತ ಹಂಚ್ಕೊಂಡು ಹುಟ್ಟಿರುವಂತವ್ರು ನಾವು. ಬಂಧುಗಳೇ, 100 ಮಂದಿರ ದೈವ ಸಾಸಿರ ಏನೋ ಇದ್ದರೆ ಏನು ಸಾರ್ಥಕ? 3 ಸಾಗರ 100 ಮಂದಿರ ದೈವ ಸಾಸಿರವಿದ್ದರೆ ಏನು ಸಾರ್ಥಕ? ವೇದವಿದ್ದರೆ, ಜ್ಞಾನವಿದ್ದರೆ, ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ಎಲ್ಲ ಇದೆ ನಮ್ಮ ದೇಶದಲ್ಲಿ. ಹೊರಗಿಂದ ನಾವು ಯಾರೇ ಬಂದರೂ ದಕ್ಕಿಸಿಕೊಳ್ಳುವಂತ ತಾಕತ್ ನಮಗಿದೆ. ಒಳಗೆ ಯಾರಾದ್ರೂ ಮಾಡಿದಾಗ ಏ ಅಂತ ಹೇಳಿ ಎದೆ ಮೇಗಿನ ಹಂಗೆ ಹಿಡಿದು ಕಪಾಳಕ್ಕೆ ಹೊಡೆಯುವಂತ ತಾಕತ್ತು ಈ ಹಿಂದೂ ಸಮಾಜಕ್ಕೆ ಬರಬೇಕಾಗಿದೆ. ಈ ಗಣಪತಿ ಹಬ್ಬದಿಂದ ಆ ಒಂದು ಸಂಕಲ್ಪವನ್ನ ಮಾಡಿ ಹಿಂದೂ ಧರ್ಮದ ಬಗ್ಗೆ, ಹಿಂದೂ ನಾಯಕರ ಬಗ್ಗೆ, ಹಿಂದೂ ದೇವತೆಗಳ ಬಗ್ಗೆ, ಹಿಂದೂ ದೇವಸ್ಥಾನಗಳ ಬಗ್ಗೆ ಯಾವೊಬ್ಬ ಹಿಂದೂನೂ ನೆಗೆಟಿವ್ ಮಾತಾಡೋದಕ್ಕೆ ಹೆದರಬೇಕು. ಯಾವೊಬ್ಬ ಜಿಹಾದಿ, ಯಾವೊಬ್ಬ ಕ್ರಿಶ್ಚಿಯನ್, ಬೇರೆ ಬೇರೆ ಮತದವರು ನಮ್ಮ ಬಗ್ಗೆ ಮಾತಾಡೋದಕ್ಕೆ 10 ಸಲ ಯೋಚನೆ ಮಾಡಬೇಕು ಅಂತ ಪರಿಸ್ಥಿತಿ ಇವತ್ತು ರಾಯಚೂರಿನಲ್ಲಿ, ನಮ್ಮ ಇಡೀ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ನಿರ್ಮಾಣ ಆಗಬೇಕು. ಆ ಒಂದು ಸಂಕಲ್ಪದೊಂದಿಗೆ ಭಾರತ ಕೇವಲ ಒಂದು ಭೂಮಿಯ ತುಂಡಲ್ಲ, ಇದು ಜೀವಂತ ಆದರ್ಶ ಮಾನವ, ಇದೊಂದು ಆದರ್ಶ ಅಂತ ಹೇಳಿ ವಾಜಪೇಯಿ ಅವರು ಹೇಳಿದ್ರು. ಭಾರತ್ ಈ ವಂದನ ಕಾ ಭೂಮಿ ಹೈ, ಅಭಿನಂದನ ಕಾ ಭೂಮಿ ಹೈ. ಇದು ವಂದನೆಯ ಭೂಮಿ, ಅಭಿನಂದನೆಯ ಭೂಮಿ, ಇದು ಅರ್ಪಣೆಯ ಭೂಮಿ, ಇದು ತರ್ಪಣೆಯ ಭೂಮಿ. ಬದುಕಿದ್ರೆ ಭಾರತಕ್ಕಾಗಿ ಬದುಕ್ತೀವಿ, ಸತ್ರ ಭಾರತಕ್ಕಾಗಿ ಸಾಯ್ತೀವಿ. ನಾವು ಸತ್ತ ಮೇಲೆ ನಮ್ಮ ಅಸ್ಥಿಯನ್ನ, ನಮ್ಮನ್ನ ಸುಟ್ಟಿರುವಂತ ಅಸ್ಥಿಯನ್ನ ತೆಗೆದುಕೊಂಡು ಹೋಗಿ ಗಂಗಾ ನದಿಯಲ್ಲಿ ತೇಲಿ ಬಿಡುವಾಗ ಯಾರಾದ್ರೂ ಡೌಟ್ ಇದ್ದವರು, ಯಾರಿಗಾದ್ರೂ ಸೈನ್ಯದ ಮೇಲೆ, ಸುಪ್ರೀಂ ಕೋರ್ಟಿನ ಮೇಲೆ, ಚುನಾವಣಾ ಆಯೋಗದ ಮೇಲೆ, ವೋಟರ್ ಲಿಸ್ಟ್ನ ಮೇಲೆ ಡೌಟ್ ಇದೆಯಲ್ಲ, ಅಂತ ಡೌಟ್ ಇದ್ದಂಥವ್ರು, ಡೌಟ್ ಫುಲಿ ಹುಟ್ಟಿದಂಥವ್ರು, ತುಷ್ಟೀಕರಣದ ರಕ್ತಕ್ಕೆ ಹುಟ್ಟಿದಂಥವ್ರಿಗೆ ಡೌಟ್ ಇದ್ರೆ ನಮ್ಮನ್ನ ನಾವು ಸತ್ತು ನಮ್ಮನ್ನ ಸುಟ್ಟು ನಮ್ಮ ಅಸ್ಥಿಯನ್ನ ಗಂಗಾ ನದಿಯಲ್ಲಿ ತೇಲ್ ಬಿಡುವಾಗ ಹೋಗಿ ದಯವಿಟ್ಟು ಕೇಳಿಸ್ಕೊಳ್ರಿ ಕಿವಿ ಹಚ್ಚಿ. ಆಗಲೂ ನಮ್ಮ ಅಸ್ಥಿ ಹೇಳುತ್ತೆ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ಕಾರ್ಯಕ್ರಮ ನಡೆಸಿಕೊಂಡು ಬರ್ತಾ ಇರುವಂಥ ವೀರ್ ಸಾವರ್ಕರ್ ಅಸೋಸಿಯೇಷನ್ನ ಅಧ್ಯಕ್ಷರು, ಆತ್ಮೀಯ ಸಹೋದರ ಅಂತ ವಿನಾಯಕರಾವ್ ಅವರಿಗೂ, ಹಿರಿಯ ಮಾರ್ಗದರ್ಶಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ನಮ್ಮೆಲ್ಲರ ಒಡನಾಡಿಗಳು, ಪಕ್ಷದ ಮುಖಂಡರು ಆದಂಥ ಎನ್ ಶಂಕರಪ್ಪ ಸಾಹೇಬರಿಗೂ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ನಿಮಗೆಲ್ಲರಿಗೂ ಹಿಂದುತ್ವದ ಬಗ್ಗೆ, ಸಂಘಟನೆ ಬಗ್ಗೆ, ನಮ್ಮ ಹೋರಾಟಗಳು ಯಾವ ರೀತಿ ನಡಿಬೇಕನ್ನುವ ಬಗ್ಗೆ ಕೊಲಂಕುಷವಾಗಿ ಹೇಳುತ್ತಿರುವಂತಹ ನಮ್ಮವರೇ ಆದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಬಾಳೆಕಾಯಿ ಅವ್ರಿಗೂ, ನರಸಪ್ಪಣ್ಣವ್ರಿಗೂ ಮತ್ತು ವಿಶೇಷವಾಗಿ ಮಾಜಿ ನಗರಸಭೆ ಅಧ್ಯಕ್ಷರು ಸಹೋದರಿ ಅಂತ ಲಲಿತಕ್ಕನವ್ರಿಗೂ, ಆತ್ಮೀಯ ಹಿರಿಯರು, ಮಾರ್ಗದರ್ಶಕರು, ಪಕ್ಷದ ಮುಖಂಡರಾದ ಕಡಗೋಲ ಆಂಜನೇಯವ್ರಿಗೂ, ನರಸಪ್ಪಣ್ಣನವ್ರಿಗೂ, ಶಶಿರಾಜ್ ಅವ್ರಿಗೂ ಮತ್ತು ವೀರ್ ಸಾವರ್ಕರ್ ಅಸೋಸಿಯೇಷನ್ನ ಎಲ್ಲ ಕಾರ್ಯಕಾರಿ ಮಂಡಳಿ ಸದಸ್ಯ ಸಹೋದರ ಎಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರಗಳು ಮತ್ತು ಎಲ್ಲ ಸಹೋದರ ಸಹೋದರರಿಗೂ ಗಣೇಶೋತ್ಸವದ ಶುಭಾಶಯಗಳನ್ನು ಹೇಳಿ ಇವತ್ತು ವಿಶೇಷವಾಗಿ.